ಹಲೋ ಫ್ರೆಂಡ್ಸ್, ನಮಸ್ತೆ. ಸೊ ಇವತ್ತಿನ ಈ ಒಂದು ಡಿನ್ನರ್ ರೆಸಿಪಿನ ನಾನು ಬಂದು ಶೂಟ್ ಮಾಡ್ಕೊಳ್ಬೇಕು ಅಂತ ಎಲ್ಲ ಪ್ರಿಪ್ರೇಷನ್ಸ್ನ ಮಾಡ್ಕೊಳ್ತಾ ಇದ್ದೀನಿ. ಇದು ಬಂದು ಆ್ಯಕ್ಚುಲಿ ಇನ್ಸ್ಟಾಗ್ರಾಮ್ಗೋಸ್ಕರ ಅಂತ ಶೂಟ್ ಮಾಡ್ತಾ ಇರೋದು, ಸೊ ರೀಲ್ಸ್ಗೋಸ್ಕರ ಅಂತ ಹೇಳಿ. ಸೊ ಇತ್ತೀಚೆಗೆ ನಾನು ಸ್ವಲ್ಪ ಇನ್ಸ್ಟಾಗ್ರಾಮಲ್ಲಿ ಆ್ಯಕ್ಟಿವ್ ಆಗಿರಬೇಕಂತ ಟ್ರೈ ಮಾಡ್ತಾ ಇದ್ದೀನಿ. ಸೊ ಯಾವುದೇ ಸೋಷಿಯಲ್ ಮೀಡಿಯಾ ಆಗ್ಬೋದು, ಕನ್ಸಿಸ್ಟೆನ್ಸಿ ಇಲ್ಲದೆ ನಮಗೆ ಖಂಡಿತ ರಿಸಲ್ಟ್ ಸಿಗೋದಿಲ್ಲ. ಸೊ ಕನ್ಸಿಸ್ಟೆನ್ಸಿ ಕೂಡ ಇರಬೇಕು. ಸೊ ಎಷ್ಟೇ ಕನ್ಸಿಸ್ಟೆನ್ಸಿ ಇದ್ದರೂ ಸಮ್ಟೈಮ್ಸ್ ಲಕ್ ಕೂಡ ಮ್ಯಾಟರ್ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ಅದಕ್ಕೆ ನಾನೇ ಸಾಕ್ಷಿ. ಸೊ ಎನಿವೇ, ಏನೇ ಆದರೂ ಕೂಡ ಸಮ್ಟೈಮ್ ಡಿಮೋಟಿವೇಟ್ ಆಗುತ್ತೆ, ಆವಾಗ ವೀಡಿಯೋ ಶೂಟ್ ಏನು ಮಾಡಲ್ಲ. ಬಟ್ ನಾನೇ ಸೆಲ್ಫ್ ಮೋಟಿವೇಟ್ನ ಮಾಡಿಕೊಂಡು ಮತ್ತೆ ವೀಡಿಯೋ ಪ್ರಿಪ್ರೇಷನ್ಸ್ನೆಲ್ಲ ಶೂಟ್ ಮಾಡ್ಕೊಂಡಿದ್ದು ಆಯಿತು. ಸೊ ನೈಟ್ ಡಿನ್ನರ್ಗೋಸ್ಕರ ಚಪಾತಿ ಹಾಗೆ ಸೈಡ್ ಡಿಶ್ ಆಗಿ ಹಾಗಲಕಾಯಿ ಫ್ರೈ ಮಾಡ್ಕೊಂಡಿದ್ದೆ, ಮತ್ತು ಪನ್ನೀರ್ ಗ್ರೇವಿ, ಇಷ್ಟನ್ನು ಕೂಡ ಇವತ್ತಿನ ಡಿನ್ನರ್ ರೆಸಿಪಿಯಾಗಿ ಮಾಡಿದ್ದು. ಹಾಗೆ ನಾವು ವೀಡಿಯೋನ ಶೂಟ್ ಮಾಡಬೇಕು, ಕುಕ್ಕಿಂಗ್ ವೀಡಿಯೋ ಅಂದಾಗ ಪ್ರಿಪ್ರೇಷನ್ಸ್ ಯಾವ ರೀತಿ ಇರುತ್ತೆ, ಏನು ಮೀನ್ಸ್ ಬಿಹೈಂಡ್ the scenes ಹೇಗಿರುತ್ತೆ, ಏನೆಲ್ಲ ಪ್ರಿಪ್ರೇಷನ್ಸ್ ಮಾಡ್ಕೋಬೇಕಾಗತ್ತೆ ಅಂತ ನಾನು ನೆಕ್ಸ್ಟ್ ನಾಳೆ ಬರುವಂತಹ ಲಾಂಗ್ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಸೊ ಮಿಸ್ ಮಾಡದೆ ವಿಡಿಯೋನ ನೋಡಿ. So thank you for watching.